Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಮನೆಯಲ್ಲಿ ನೀವೇನಾದರೂ ಸಾಕು ಪ್ರಾಣಿಗಳನ್ನು ಸಾಕಿದ್ರೆ ನೀವೇ ಅದೃಷ್ಟವಂತರಾಗಿರ್ಬೋದು. ಅಂದರೆ ಕೆಲವರಿಗೆ ಸಾಕು ಪ್ರಾಣಿಗಳನ್ನು ಸಾಕುವುದು ಒಂಥರ ಫ್ಯಾಷನ್ ಆಗಿರ್ಬೋದು. ಆದರೆ ನಿಜವಾಗಿಯೂ ಈ ಪ್ರಾಣಿಗಳನ್ನು ಸಾಕುವುದರಿಂದ ನೀವು ಅದೃಷ್ಟಶಾಲಿಗಳು ಆಗಿಬಿಡ್ತೀರಾ. ಅಂದರೆ ಈಗಂತ ಹಲವಾರು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಅಂದರೆ ನಮ್ಮ ಧಾರ್ಮಿಕ ಗ್ರಂಥಗಳ ಉಲ್ಲೇಖದ ಪ್ರಕಾರ ಕೆಲವೊಂದು ಪ್ರಾಣಿ ಪಕ್ಷಿಗಳನ್ನು ನಾವು ಮನೆಯಲ್ಲಿ ಸಾಕುವುದರಿಂದ ಅವುಗಳು ನಮಗೆ ಅದೃಷ್ಟ ದೇವತೆಯನ್ನೇ ಒಲಿದು ತರುತ್ತೆ ಅನ್ನೋದು ನಂಬಿಕೆ. ಹಾಗಾದರೆ ಮನೆಯಲ್ಲಿ ಯಾವೆಲ್ಲ ಪ್ರಾಣಿ ಪಕ್ಷಿಗಳನ್ನು ಸಾಕುವುದರಿಂದ ನಮಗೆ ಅದೃಷ್ಟ ಉಂಟಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ ಮೊಲ. ಮೊಲವನ್ನು ಸಾಕುವುದನ್ನು ಕೂಡ ಧರ್ಮಗ್ರಂಥಗಳಲ್ಲಿ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದರಿಂದ ಮನೆಯಲ್ಲಿ ಋಣಾತ್ಮಕತೆ ದೂರವಾಗಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಎಲ್ಲ ರೀತಿಯ ದುಷ್ಟ ಕಣ್ಣುಗಳಿಂದ ನಿಮ್ಮನ್ನ ರಕ್ಷಿಸುತ್ತೆ. ಇನ್ನು ಮೊಲವನ್ನ ಅದೃಷ್ಟದ ಪ್ರಾಣಿ ಅಂತ ಕೂಡ ಪರಿಗಣಿಸಲಾಗುತ್ತೆ. ಇದನ್ನ ಸಾಕುವುದರಿಂದ ನಿಮ್ಮ ಸಂಪತ್ತು ಕೂಡ ಹೆಚ್ಚಾಗುತ್ತೆ. ಎರಡನೆಯದಾಗಿ ನಾಯಿ. ನಾಯಿಯನ್ನು ಸಾಕುವುದು ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ ಅಂತಾನೆ ಹೇಳ್ಬೋದು. ಆದರೂ ಕೂಡ ಇದನ್ನು ಕೂಡ ಧರ್ಮಗ್ರಂಥಗಳಲ್ಲಿ ಅದೃಷ್ಟ ಅಂತ ಪರಿಗಣಿಸಲಾಗಿದೆ. ನೀವು ಮನೆಯಲ್ಲಿ ನಾಯಿಯನ್ನು ಸಾಕಲು ಸಾಧ್ಯವಾಗದಿದ್ದರೂ ಕೂಡ ಪ್ರತಿದಿನ ಯಾವುದೇ ನಾಯಿಗೆ ಆಹಾರವನ್ನು ನೀಡಿ. ನೀವು ಅನೇಕ ವಿಧಗಳಲ್ಲಿ ಪ್ರಯೋಜನವನ್ನು ಇದರಿಂದ ಪಡಿಬಹುದು ಮತ್ತು ಇದು ನಿಮ್ಮ ಕುಂಡಲಿ ದೋಷವನ್ನು ತೊಡೆದು ಹಾಕಲು ಕೂಡ ಸಹಾಯವನ್ನು ಮಾಡುತ್ತೆ. ಇನ್ನು ಧಾರ್ಮಿಕ ಗ್ರಂಥಗಳ ಪ್ರಕಾರ ನೀವು ಈ ಎಲ್ಲ ಪ್ರಾಣಿಗಳನ್ನು ಸಾಕುವುದರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು, ಸಂತೋಷ, ಸಮೃದ್ಧಿ, ಶಾಂತಿ ಯಾವಾಗಲೂ ನೆಲೆಸಿರುತ್ತೆ. ಮೂರನೆಯದಾಗಿ ಆಮೆ. ಆಮೆಯನ್ನು ತಮ್ಮ ಮನೆಯಲ್ಲಿ ಸಾಕಲು ಇಷ್ಟಪಡುವ ಅನೇಕ ಜನರು ಇರ್ತಾರೆ. ಇನ್ನು ಶಾಸ್ತ್ರಗಳಲ್ಲಿ ಕೂಡ ಇದನ್ನು ಮನೆಯಲ್ಲಿ ಇಡುವುದನ್ನು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮನೆಯಲ್ಲಿ ಆಮೆಯನ್ನು ಸಾಕುವುದರಿಂದ ಅನೇಕ ರೀತಿಯಲ್ಲಿ ಹಣವನ್ನು ಗಳಿಸ್ಬೋದು. ಇನ್ನು ಆಮೆಯನ್ನು ವಿಷ್ಣುವಿನ ಅವತಾರ ಅಂತ ಪರಿಗಣಿಸಲಾಗಿದೆ. ಇನ್ನು ಚಂದ್ರನ ಮೇಲೆ ಮೊಲದ ಆಕಾರವನ್ನು ನಾವು ಕಾಣ್ತೇವೆ. ಅದೇ ರೀತಿಯಲ್ಲಿ ಆಮೆ ಆಕಾರದ ಉಂಗುರವನ್ನು ಧರಿಸಿದ್ರೆ ಒಳ್ಳೆಯದು. ಆದರೆ ಇಲ್ಲಿ ನೆನಪಿಡಬೇಕಾದ ಅಂಶ ಏನಂದರೆ ಎಲ್ಲ ರಾಶಿಯವರಿಗೆ ಕೂಡ ಇದು ಅನ್ವಯವಾಗುವುದಿಲ್ಲ. ನಾಲ್ಕನೆಯದಾಗಿ ಪಾರಿವಾಳ. ಇಷ್ಟರವರೆಗೆ ನಾವು ಪ್ರಾಣಿಯನ್ನೇ ನೋಡಿದ್ವಿ. ಈಗ ಪಾರಿವಾಳ ಅನ್ನೋದು ಒಂದು ಪಕ್ಷಿ. ಇನ್ನು ಪಾರಿವಾಳವನ್ನು ಕೂಡ ಮನೆಯ ಮೇಲ್ಛಾವಣಿಯಲ್ಲಿ ನೀವು ಸಾಕಿದ್ರೆ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಇದರಿಂದ ಧನಲಕ್ಷ್ಮಿ ಒಲಿದು ಬರುತ್ತಾಳೆ ಅನ್ನೋದು ನಂಬಿಕೆ. ಅಂದರೆ ಪುರಾಣಗಳಲ್ಲಿ ಈ ಥರ ಉಲ್ಲೇಖ ಇದೆ. ಹಾಗೆಯೇ ಇದು ಸತ್ಯ ಕೂಡ ಹೌದು. ಪಾರಿವಾಳಗಳು ಇದ್ದ ಮನೆಯು ಸಮೃದ್ಧಿಯಿಂದಲೇ ಇರುತ್ತೆ ಅನ್ನೋದು ನಂಬಿಕೆ. ಇನ್ನು ಪಾರಿವಾಳಗಳಿಗೆ ನೀವೇನಾದರೂ ಆಹಾರವನ್ನು ನೀಡಿದ್ರೂ ಕೂಡ ಅದನ್ನು ಕೂಡ ಒಳ್ಳೆಯದು ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಸಣ್ಣ ಮಗು ಇದ್ದು ಅದು ಮಾತಾಡೋಕೆ ಕಲಿತಾ ಇದೆ ಅಂತಾದರೆ ನೀವು ಮಕ್ಕಳಿಗೆ ಪಾರಿವಾಳವನ್ನು ತೋರಿಸಿದ್ರೆ ಅವರು ಬೇಗನೆ ಮಾತಾಡೋಕೆ ಕೂಡ ಕಲಿತಾರೆ.
ಐದನೆಯದಾಗಿ ಹಸು. ಹಸುವನ್ನು ಮನೆಯಲ್ಲಿ ಸಾಕುವುದರಿಂದ ಸಮೃದ್ಧಿ, ಶಾಂತಿ ನೆಲೆಯಾಗುತ್ತೆ ಅನ್ನೋದು ನಂಬಿಕೆ. ಅಂದರೆ ಗೋಪೂಜೆ ಮಾಡುವುದು ತುಂಬ ಶ್ರೇಷ್ಠಕರವಾದ ವಿಷಯ. ಹಾಗೆ ಹಸುವನ್ನು ಸಾಕುವುದು ಕೂಡ ಒಳ್ಳೆಯದು ಅಂತಾನೆ ಪರಿಗಣಿಸಲಾಗುತ್ತೆ. ಅಂದರೆ ಹಸುವಿನಲ್ಲಿ ಕೋಟ್ಯಾನುಕೋಟಿ ದೇವತೆಗಳು ನೆಲೆಸಿದ್ದಾರೆ ಅನ್ನೋದು ನಂಬಿಕೆ. ಆರನೆಯದಾಗಿ ಮೀನು. ಮೀನು ಸಾಕುವುದು ಇತ್ತೀಚಿನ ಫ್ಯಾಷನ್ ಅಂತಾನೆ ಹೇಳ್ಬೋದು. ಅಂದರೆ ಅಕ್ವೇರಿಯಂನಲ್ಲಿ ಹಲವಾರು ಮೀನುಗಳನ್ನು ಸಾಕುವುದು ಇದೆ. ಆದರೆ ಇದು ಕೂಡ ಧಾರ್ಮಿಕವಾಗಿ ಮಹತ್ವವನ್ನು ಹೊಂದಿದೆ. ಅಂದರೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುವ ಪ್ರಾಣಿಗಳಲ್ಲಿ ಇದು ಕೂಡ ಒಂದು. ಇನ್ನು ನಿಮ್ಮ ಮನೆಯಲ್ಲಿ ಗೋಲ್ಡನ್ ಫಿಶ್ ಮತ್ತು ಕಪ್ಪು ಮೀನನ್ನು ಇಡುವುದು ತುಂಬ ಪ್ರಯೋಜನಕಾರಿ ಅಂತಾನೆ ಹೇಳ್ಬೋದು.
Audio Jungle.